ನಮಸ್ಕಾರ ಎಲ್ರಿಗೂ, welcome to my channel. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೆಕ್ಸ್ಟ್ ವಿಡಿಯೋನ ಕಂಟಿನ್ಯೂ ಮಾಡಿ. ಬನ್ನಿ, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಇಂದಿನ ಸಂಚಿಕೆಯನ್ನು ನಾವು ತಿಳ್ಕೊಂಡು ಬರೋಣ. ಎಪಿಸೋಡ್ ಸ್ಟಾರ್ಟಿಂಗ್ನಲ್ಲಿ ದೇವಯಾನಿ ಮತ್ತು ಅಪೇಕ್ಷಾ ಸೇರಿಕೊಂಡು ಭೂಮಿ ಮಗುನ ಸಾಯಿಸ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಶ್ರವಣ್ಣು ಭೂಮಿಗೋಸ್ಕರ ಪ್ರೀತಿನ ಹುಣಸೆ ಹಣ್ಣಿನ ಕಿತ್ ಅದು ಚಿಗುಳಿನ ಮಾಡ್ಕೊಡೋಕೆ ಅಂತ ರೆಡಿ ಮಾಡ್ತಾ ಇರ್ತಾರೆ. ದೇವಸ್ಥಾನಕ್ಕೆ ಎಲ್ಲರೂ ಹೋಗ್ತಾರೆ. ಅಪೇಕ್ಷಾ ಭೂಮಿನ ಕಾಫಿ ಮಾಡಿಸೋ ನೆಪದಲ್ಲಿ ಸ್ಟೂಲ್ನಿಂದ ಕೆಡವೋಕೆ ಪ್ರಯತ್ನ ಮಾಡ್ತಾರೆ. ಆದರೆ ಸರಿಯಾದ ಸಮಯಕ್ಕೆ ಅಜಿತ್ ಬಂದು ಭೂಮಿನ ಸೇವ್ ಮಾಡ್ತಾನೆ. ಅಜಿತ್ನ ಬುದ್ಧಿವಂತಿಕೆಯಿಂದ ಅಪೇಕ್ಷಾ ಮತ್ತು ದೇವಯಾನಿ ಅವರ ಪ್ಲ್ಯಾನ್ ಹೊರಬೀಳುತ್ತೆ. ಇದು ಈ ಒಂದು ಒನ್ ಲೈನ್ ಸ್ಟೋರಿ ಆಗಿರುತ್ತೆ. ಬನ್ನಿ, ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ದೇವಯಾನಿ ಮತ್ತು ಅಪೇಕ್ಷಾ ಭೂಮಿ ಹೊಟ್ಟೆಲಿರೋ ಮಗುನ ಹೇಗಾದರೂ ಅಬಾರ್ಟ್ ಮಾಡಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಒಂದು ಹೊಸ ಪ್ಲ್ಯಾನ್ನ ರೂಪಿಸ್ತಾರೆ. ದೇವಯಾನಿ ಭೂಮಿಯನ್ನು ಸ್ಟೂಲ್ನಿಂದ ಕೆಡವಿ ಹಾಸ್ಪಿಟಲ್ಗೆ ಸೇರಿಸಿ ನಂತರ I think abort ಆಯಿತು ಅನ್ನೋ ಒಂದು ಸುಳ್ಳು ಸುದ್ದಿನ ಹಬ್ಬಿಸ್ಬೇಕು ಅಂತ ಐಡಿಯಾ ಕೊಡ್ತಾಳೆ. ದೇವಯಾನಿ ಮನೆಯವ್ರನ್ನೆಲ್ಲ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗ್ತೇನೆ, ಅಲ್ಲಿವರೆಗೆ ಭೂಮಿನ ಕೆಡವಿ ಹಾಸ್ಪಿಟಲ್ಗೆ ಸೇರಿಸೋ ಜವಾಬ್ದಾರಿ ನಿಂದು ಅಂತ ಅಪೇಕ್ಷಾಗೆ ಹೇಳಿ ಹೋಗ್ತಾರೆ. ಅದಾದಮೇಲೆ ಇಲ್ಲಿ ಭೂಮಿ ಇದ್ದಕ್ಕಿದ್ದಂತೆ ಶಾಕ್ನಿಂದ ಎಚ್ಚರಗೊಂಡು ಎಲ್ಲರೂ ತಾಯಿಯಾಗೋ ಸುದ್ದಿಗಾಗಿ ತೋರ್ತಿರೋ ಪ್ರೀತಿನ ಕಾಳಜಿನ ನೆನ್ಪು ಮಾಡ್ಕೊಳ್ತಾಳೆ. ಕಾಂಟ್ರಾಕ್ಟ್ ಮದುವೆ ಬದಲು ಅಜಿತ್ ಸಾಹೇಬ್ರು ನಿಜವಾಗ್ಲೂ ನನ್ನ ಗಂಡ ಆಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಥಿಂಕ್ ಮಾಡ್ತಿರ್ತಾಳೆ. ಆ ಕ್ಷಣಕ್ಕೆ ಎಲ್ಲ ಒಂದು ಯೋಚನೆನ ತಳ್ಳಿ ಹಾಕಿ ಮತ್ತೆ ಮಲಗ್ತಾಳೆ. ಅದಾದಮೇಲೆ ಅಜಿತ್ ಕೃಷ್ಣನ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಿರ್ತಾರೆ, ಆದಷ್ಟು ಬೇಗ ಭೂಮಿಗೆ ನನ್ನ ಮನಸ್ಸಲ್ಲಿರೋ ಪ್ರೀತಿ ಅರ್ಥವಾಗಬೇಕು ಅಂತ. ಅವಳೊಂದು ವರ್ಷದ ನಂತರ ನನ್ನ ಮನೆ ಬಿಟ್ಟು ಹೋಗ್ಬಾರ್ದು, ಕೊನೆ ಉಸಿರಿರೋವರೆಗೂ ನನ್ನ ಜೊತೆಗೆ ಇರಬೇಕು, ಹಾಗೆ ಮಾಡಪ್ಪ ದೇವ್ರೆ ಅಂತ ಬೇಡ್ಕೊಳ್ತಾರೆ. ಅದಾದಮೇಲೆ ಶ್ರವಣ್ ಅವರು ಭೂಮಿಗೋಸ್ಕರ ಹುಣಸೆ ಹಣ್ಣಿನ ಒಂದು ಚಿಗುಳಿನ ಮಾಡ್ಕೊಡ್ತಿರ್ತಾರೆ. ಒಂದು ಎಲ್ಲದನ್ನು ಐಟಮ್ಸ್ ತೊಗೊಬಂದು ರೆಡಿ ಮಾಡ್ಕೊಳ್ತಾ ಇರ್ತಾರೆ. ನನ್ನ ಸೊಸೆ ಪ್ರೆಗ್ನೆಂಟು, ನಮ್ಮ ಶಾರದಾ ಬಸ್ರಿಯಾಗಿದ್ದಾಗ ಅವಳಿಗೂ ಹುಳಿ ತಿನ್ನೋ ಬಯಕೆ ಇತ್ತು. ಹೆಣ್ಮಕ್ಳಿಗೆ ಹುಳಿ ತಿನ್ನೋ ಬಯಕೆ ಇದ್ದೇ ಇರುತ್ತೆ ಅಲ್ವಾ? ಭೂಮಿ ಅಪ್ಪ ಇದ್ದಿದ್ರೆ ಇದೇ ರೀತಿ ಮಾಡ್ಕೊಡ್ತಾ ಇದ್ರು ಅಂತ ಪ್ರೀತಿಯಿಂದ ಚಿಗ್ಳಿನ ಮಾಡ್ಕೊಡೋಕೆ ರೆಡಿ ಮಾಡ್ತಾರೆ. ಅಪೇಕ್ಷಾ ಇದನ್ನು ನೋಡಿ, ನನ್ಗೆ ಯಾವಾಗಲಾದ್ರೂ ಮಾಡ್ಕೊಟ್ಟಿದ್ರಾ, ಇವಳು ಕೇಳಿ ಮಾಡಿಸ್ಕೊಡ್ತಿದ್ದಾಳ, ಎಷ್ಟು ಧೈರ್ಯ ನಿನಗೆ ಅಂತ ಭೂಮಿ ಹತ್ರ ಜಗಳ ತೆಗಿಯೋಕೆ ಸ್ಟಾರ್ಟ್ ಮಾಡ್ತಾಳೆ. ಆಗ ಶ್ರವಣ್ ಅವರು, ಅವಳು ಕೇಳಿಲ್ಲ, ನಾನೇ ಅರ್ಥ ಮಾಡ್ಕೊಂಡು ಮಾಡ್ತಾ ಇದ್ದೀನಿ, ನಿನಗೂ ತಿನ್ನಬೇಕು ಅನ್ಸಿದ್ರೆ ನೀನು ಪ್ರೆಗ್ನೆಂಟ್ ಆಗು, ನಾನೇ ಮಾಡ್ಕೊಡ್ತೀನಿ ಅಂತ ತುಂಬಾನೇ ಗದರ್ತಾರೆ ಶ್ರವಣ್ ಅವರು. ಆಗ ಭೂಮಿಯವರು ಅಪ್ಪ thank you so much ಅಪ್ಪ ಅಂತ ಶ್ರವಣ್ ಅವ್ರನ್ನ ಹಗ್ ಮಾಡಿಕೊಂಡು ಥ್ಯಾಂಕ್ಸನ್ನು ಹೇಳ್ತಾರೆ. ಅವ್ರ ಮನಸ್ಸಲ್ಲಿ ಇವರೇ ನಮ್ಮಪ್ಪ ಅನ್ನೋ ಒಂದು ಭಾವನೆ ತುಂಬಾನೇ ಬಲವಾಗಿರತ್ತೆ. ಅದಾದ್ಮೇಲೆ ದೇವಯಾನಿ ದೇವಸ್ಥಾನಕ್ಕೆ ಹೋಗೋ ನಾಟಕ ಮಾಡ್ತಾಳೆ. ಅಲ್ಲಿ ನಾಟಕವಾಡಿ ಮೆಟ್ಲಿರೋದ್ರಿಂದ ಭೂಮಿ ಬರಬೇಡ ಅಂತ ಮನೆಯವರೆಲ್ಲರೂ ತಡೀತಾರೆ. ಹಾಗೆ ಮನೆಯವರಷ್ಟೇ ಹೋಗ್ತಾರೆ. ಅಪೇಕ್ಷಾ ನನ್ನ ಗಂಡನ ಮನೆಗೆ ಹೋಗ್ಬೇಕು, ನೀವು ಹೋಗಿ ಅಂತ ಎಲ್ಲರನ್ನೂ ಕಳಿಸಿ ಮನೆಯಲ್ಲೇ ಉಳ್ಕೊಂಡ್ಬಿಡ್ತಾಳೆ. ಭೂಮಿ ದೇವ್ರ ಮುಂದೆ ಕುತ್ಕೊಂಡು ಪುರಾಣವನ್ನ ಓದ್ತಾ ಇರ್ತಾಳೆ. ಆಗ ಅಪೇಕ್ಷಾ ಅಲ್ಲಿಗೆ ಬಂದು ತಲೆನೋವು ಬರ್ತಿದೆ, ತುಂಬ ತಲೆನೋವ್ತಿದೆ ಅಂತ ಡ್ರಾಮಾನ ಆಡೇ ಬಿಡ್ತಾಳೆ. ಅದಾದ್ಮೇಲೆ ಅಮ್ಮ ಇದ್ದಿದ್ರೆ ಇಲ್ಲಿ ಕಾಫಿ ಮಾಡ್ಕೊಡ್ತಿದ್ರು, ನೀನು ಅದೃಷ್ಟವಂತೆ, ನಿನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ ಅಂತ ಬೇಕು ಅಂತಾನೆ ನಾಟಕ ಮಾಡಿ ನಾನು ಕಾಫಿ ಆರ್ಡರ್ ಮಾಡ್ಕೊಳ್ತೀನಿ ಆರ್ಡರ್ ಆನ್ಲೈನಲ್ಲಿ ಅಂತ ಹೇಳಿಬಿಡ್ತಾಳೆ. ಆಗ ಭೂಮಿ, ನಾನು ಇರಬೇಕಾದ್ರೆ ನೀವು ಯಾಕೆ ಆರ್ಡರ್ ಮಾಡಬೇಕು, ನಾನೇ ಮಾಡ್ಕೊಡ್ತೀನಿ ಅಂತ ಭೂಮಿ ಹೇಳ್ತಾಳೆ. ಹಾಗೆ ಹೇಳ್ಬಿಟ್ಟು ಕಿಚನ್ಗೆ ಹೋಗ್ತಾಳೆ. ಅದಾದಮೇಲೆ ಅಪೇಕ್ಷೆಗೂ ಇದೇ ಬೇಕಾಗಿರುತ್ತೆ. ಇದನ್ನು ನೋಡಿ ಸಖತ್ ಖುಷಿ ಪಡ್ತಾನೆ ಇರ್ತಾಳೆ ಅವಳೊಳಗೆ. ಹಾಗೆ ಕಾಫಿ ಟಬ್ದಲ್ಲಿ ಕಾಫಿ ಪೌಡರ್ ಖಾಲಿ ಆಗಿಬಿಟ್ಟಿರುತ್ತೆ. ಹಾಗಾಗಿ ಅಪೇಕ್ಷಾ ಅದನ್ನು ಮೊದಲೇ ಬೇಕು ಅಂತಾನೆ ಅದನ್ನು ಕವರ್ನಲ್ಲಿ ಕಟ್ಬಿಟ್ಟು ಮೇಲೆ ಇಟ್ಟಿರ್ತಾಳೆ. ಹಾಗೆ ಕಾಫಿ ಪುಡಿ ಖಾಲಿಯಾಗಿದೆ ಅಂತ ಅಪೇಕ್ಷಾಗೆ ಭೂಮಿ ಹೇಳ್ತಾಳೆ. ಆಗ ಅಪೇಕ್ಷಾ, ನಂಗೆ ತಲೆ ತುಂಬ ನೋವ್ತಿದೆ, ನಂಗೆ ಈಗ ಕಾಫಿ ಕುಡಿಲಿಲ್ಲ ಅಂದರೆ ನಂಗೆ ತಲೆನೋವು ಹೋಗೋದೇ ಇಲ್ಲ ಅಂತ ಹೇಳ್ತಾಳೆ. ಹಾಗೆ ಅಲ್ಲಿ ಮೇಲ್ಗಡೆ ಶೆಲ್ಫ್ ಮೇಲೆ ಇರಬಹುದು ನೋಡು ಅಂತಾನು ಹೇಳ್ತಾಳೆ. ಆಗ ಆಗ ಭೂಮಿ ಹಿಂಜರಿತಾಳೆ. ನಾನು ಆಗ ಅಪೇಕ್ಷಾ ಬಂದು ನಾನು ಸ್ಟೂಲ್ ತೊಗೊಂಬರ್ತೀನಿ, ಅದನ್ನು ನಾನು ಇಟ್ಕೊಳ್ತೀನಿ, ನೀನು ನಿಧಾನವಾಗಿ ಹತ್ತು ಅಂತ ಹೇಳಿ ಒಂದು ಮುರಿದೋಗಿರೋ ಸ್ಟೂಲ್ನ ತೊಗೊಂಬಂದು ಇಡ್ತಾಳೆ. ಹಾಗೆ ಹತ್ತಬೇಕು ಅಂತ ಒತ್ತಾಯನೂ ಮಾಡ್ತಾಳೆ. ಅದಾದಮೇಲೆ ಭೂಮಿ ಸ್ವಲ್ಪ ಭಯಾನೇ ಇರುತ್ತೆ. ಭಯದಲ್ಲೇ ಹತ್ತಾ ಇರಬೇಕಾದ್ರೆ ಅಪೇಕ್ಷಾ ಬೇಕು ಅಂತಲೇ ಸ್ಟೂಲ್ನ ಹಿಂದಕ್ಕೆ ಜಾರಿಸಿ ಭೂಮಿನ ಬೀಳ್ಸೋಕೆ ಅಂತ ಟ್ರೈ ಮಾಡ್ತಿರ್ತಾಳೆ. ಅದೇ ಟೈಮ್ಗೆ ನಮ್ಮ ಅಜಿತ್ ಬಂದೇ ಬಿಡ್ತಾರೆ ಡ್ಯೂಟಿ ಮುಗಿಸ್ಕೊಂಡು. ಆ ಭೂಮಿ ಬೀಳ್ತಿರೋ ಹಾಗೇನೆ ಅಜಿತ್ ಬಂದು ಹಿಡ್ಕೊಂಡು ಅವಳನ್ನ ಸೇವ್ ಮಾಡ್ತಾರೆ. ಹಾಗೆ ಅಪೇಕ್ಷಾ ಅವರು, ಛೇ ಈ ಕ್ಷಣಕ್ಕೆ ಬಂದು ಎಲ್ಲ ಹಾಳು ಮಾಡಿಬಿಟ್ನಲ್ಲ ಇವನು ಅಂತ ಮನ್ಸಲ್ಲೇ ಅಜಿತ್ಗೆ ಬೈಕೊಳ್ತಾ ಇರ್ತಾರೆ. ಹಾಗೇನೆ ಅದಾದ್ಮೇಲೆ ದೇವಸ್ಥಾನಕ್ಕೆ ಹೋಗಿರೋ ಮನೆಯವರೆಲ್ಲರೂ ವಾಪಸ್ ಬರ್ತಾರೆ. ಭೂಮಿ ಮತ್ತೆ ಅಜಿತ್ ಅವ್ರನ್ನ ನೋಡಿ ಸಖತ್ ಗಾಬರಿ ಆಗ್ತಾರೆ. ಭೂಮಿಗೆ ಏನಾಯ್ತು ಅಂತ ಕೇಳಿದಾಗ ಭೂಮಿ ಕಾಫಿ ಅಪೇಕ್ಷಾ ಅವ್ರಿಗೆ ತಲೆನೋವು ತಲೆನೋವ್ತಿತ್ತಂತೆ, ಹಾಗಾಗಿ ಕಾಫಿ ಮಾಡ್ಕೊಡ್ತಿದ್ದೆ, ಕಾಫಿ ಪುಡಿ ಡಬ್ಬದಲ್ಲಿ ಖಾಲಿಯಾಗಿತ್ತು, ಮೇಲೆ ತಗೊಳ್ಬೇಕು ಅಂತ ಹೋಗಿದ್ದೆ, ಹಾಗಾಗಿ ಬಿದ್ದೋಗ್ತಿದ್ದೆ ಅಂತ ಹೇಳ್ತಾರೆ. ಆಗ ಅಜಿತ್ಗೆ ಅಲ್ಲಿ ಮುರಿದಿರೋ ಸ್ಟೂಲನ್ನು ನೋಡಿ ಗೊತ್ತಾಗತ್ತೆ, ಓ ಅಪೇಕ್ಷಂದೇ ಇದು ಪ್ಲ್ಯಾನ್ ಅಂತ, ಅಪೇಕ್ಷಂದೇ ಇದು ಪ್ಲ್ಯಾನ್ ಅಂತ ಎಲ್ರಿಗೂ ಸಹ ಹೇಳ್ತಾರೆ.
ಆಗ ಎಲ್ಲರೂ ಶಾಕ್ ಆಗ್ತಾರೆ. ಅವಳು ಕಾಫಿ ಬೇಕು ಅಂತ ನಾಟಕ ಮಾಡಿ ಭೂಮಿಯಿಂದನೇ ಕಾಫಿ ಮಾಡಿಸೋಕೆ ಟ್ರೈ ಮಾಡಿ ಇಂಟೆನ್ಷನ್ಲಿ ಅವಳು ಸ್ಟೂಲ್ನಿಂದ ಕೆಡವೋಕ್ಕೆ ಟ್ರೈ ಮಾಡಿದಾಳೆ ಅಂತ ಅಜಿತ್ ಎಲ್ರಿಗೂ ಹೇಳಿ ಅವಳ ಪ್ಲ್ಯಾನ್ನ ಎಲ್ಲರ ಮುಂದೆ ಹೇಳ್ತಾನೆ. ಅದಾದಮೇಲೆ ಸಂಗೀತ ಅವರು ಹೀಗೆ ಇದ್ದರೆ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ಏನು ಗತಿ ಆಗ್ತಾಯಿತ್ತು, ನೀನು ಮನೇಲಿದ್ರು ಅವಳಿಗೊಂದು ಸುಮ್ಮನಿರಕ್ಕೆ ಬಿಟ್ಟಿಲ್ವಲ್ಲ ನೀನು, ಛೆ ಅಂತ ಬೈತಾರೆ ಅಪೇಕ್ಷಾ ಅವ್ರಿಗೆ. ಅದಾದಮೇಲೆ ಇಲ್ಲಿ ಅಪೇಕ್ಷಾ ಮತ್ತು ದೇವಯಾನಿ ಪ್ಲ್ಯಾನು ಇಬ್ಬರು ಪ್ಲ್ಯಾನ್ ಕೂಡ ರಾಂಗ್ ಆಗಿರುತ್ತೆ. ಹಾಗೆ ಲಾಸ್ ಲಾಸ್ ಕೂಡ ಆಗುತ್ತೆ. ಅದಾದಮೇಲೆ ಇಬ್ಬರು ಎಲ್ಲಿ ಸಿಗಾಕೊಂಡು ಬಿಡ್ತೀವೋ ಅಂತ ಒದ್ದಾಡ್ತಾ ಇರ್ತಾರೆ. ಇಲ್ಲಿಗೆ ಎಪಿಸೋಡ್ ಎಂಡ್ ಆಗುತ್ತೆ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಏನೆಲ್ಲ ಆಗಬಹುದು? ಭೂಮಿ ಪ್ರೆಗ್ನೆಂಟ್ ಅಲ್ಲ ಅಂತ ಸಂಗೀತ ಅವ್ರಿಗೆ ತಿಳಿಯುತ್ತಾ? ಹಾಸ್ಪಿಟಲ್ಗೆ ಏನಾದರೂ ಹೋಗಿ ಅಲ್ಲಿ ಚೆಕಪ್ ಮಾಡಿಸ್ತಾರ ಅಂತ ನಾವು ತಿಳ್ಕೊಳ್ಳೋಣ. ಪ್ಲೀಸ್ ಅಲ್ಲಿಯವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಪ್ಲೀಸ್. ಹೇ ಮಧು ಮಧು ವೀವರ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಮತ್ತೆ ಸಿಗ್ತಾ ಇರೋಣ. ನಮಸ್ಕಾರ. Thanks for watching.